ಬಿಟ್ಟರೆ ಅವಳು ಬದುಕುವಂತಿಲ್ಲ. ದೇವ, ನೀನು ನನ್ನ ಮೇಲೆ ಅದೆಷ್ಟು ನಿರ್ದಯನಾಗಿ ದುಃಖ ದುಮ್ಮಾನಗಳನ್ನು ಕೊಡುವುದಕ್ಕಿಂತ ನನ್ನ ಬಾಳು ಒಂದೇ ಸಮನೆ ನಶಿಸಿ ಹೋಗುವಂತೆ ಶಾಪ. ಇತ್ತ ನನ್ನ ಮಗ ಹೊಟ್ಟಿಗೆ ಅನ್ನವಿಲ್ಲದೆ ಅಪ್ಪ ಅಪ್ಪ ಎಂದು ಹಸುವೆ ಆಗಿದೆ ಎಂದು ಕೂಗ್ತಾ ಇದ್ದಾನೆ. ಯಾವುದನ್ನು ನೋಡಲಿ ನಾನು, ಯಾವುದನ್ನು ನೋಡಲಿ, ನಾನು ಯಾವುದನ್ನು ಬಿಡಲಿ? ಇಲ್ಲ ಇಲ್ಲ, ಹೇಗಾದರೂ ಮಾಡಿ ನಾನು ಯಾರಲ್ಲಾದರೂ ಹಣ ಸಾಲ ಕೇಳಿ ನನ್ನ ಹೆಂಡತಿಯನ್ನು ನಾನು ಬದುಕಿಸಿಕೊಳ್ಳಲೇಬೇಕು, ಹೆಂಡತಿಯನ್ನು ಬದುಕಿಸಿಕೊಳ್ಳಲೇಬೇಕು. ಅದೇ ಮುಖ್ಯ.
ನಮಸ್ತೆ ಕವಿಗಳಿಗೆ.
ಹಾ ಹಾ ನಮಸ್ಕಾರ ಗಂಗಾಧರ.
ಹೇಗಿದೆ ಸಂಸಾರ?
ಏನೋಪ್ಪ, ಏಳುತ್ತಾ ಬೀಳುತ್ತಾ ಸಾಗಿದೆ. ನೋಡು ಗಂಗಾಧರ, ನಿನ್ನಿಂದ ನನಗೆ ಒಂದು ಸಹಾಯವಾಗಬೇಕಾಗಿದೆ.
ನನ್ನಿಂದ ಸಹಾಯ ಏನ್ ಬೇಕು ಕೇಳಿ.
ನೋಡು ಗಂಗಾಧರ, ನನ್ನ ಹೆಂಡತಿ ಹೆರಿಗೆ ಮೇಲಿಂದ ಒಂದೇ ಸಮನೆ ಸಂಕಟ ಕೊಡುತ್ತಿದ್ದ. ತೋರಿಸಬೇಕೆಂದ್ರೆ ಸದ್ಯ ನನ್ನ ಕೈಯಲ್ಲಿ ಹಣವಿಲ್ಲ. ಬಿಟ್ಟರೆ ಅವಳು ಬದುಕುವಂತಿಲ್ಲ. ಅದಕ್ಕೋಸ್ಕರವಾಗಿ ನೀ ಹೇಗಾದರೂ ಮಾಡಿ ಗಂಗಾಧರ, ಗಂಗಾಧರ, ನನಗೆ ಒಂದು ಐವತ್ತು ಸಾವಿರ ರೂಪಾಯಿ ಸಾಲ ರೂಪದಲ್ಲಿ ಕೊಟ್ಟರೆ ನನಗೆ ಪುಣ್ಯ. ಹಾ, ನಿನ್ನ ಹಣವನ್ನು ಎಲ್ಲಿಯಾದರೂ ಕೂಲಿ ನಾಲೆ ಮಾಡಿ ದುಡಿದು ತಂದು ಮುಟ್ಟಿಸುತ್ತೇನೆ. ಅಷ್ಟು ಕೊಟ್ಟು ಪುಣ್ಯ ಕಟ್ಟಿಗೋ ಗಂಗಾಧರ.
ಆ ಹಣ ಎಷ್ಟು ಬೇಕಂದ್ರೆ ನೀವು?
ಏನಿಲ್ಲ, ಒಂದು ಐವತ್ತು ಸಾವಿರ ರೂಪಾಯಿ ಗಂಗಾಧರ.
ಅಷ್ಟೇನಾ?
ಹಾ, ಅಷ್ಟೇ.
ನೋಡಿ, ನಿಮ್ಗೆ ಐವತ್ತು ಸಾವಿರ ಕೊಡಬೋದಾಗಿತ್ತು, ಕೊಡ್ತಾ ಇದ್ದೆ. ಆದ್ರೆ ನೀವೊಂದು ದುಡಿಯಲು ಕೈಲಾಗದವರು, ಇನ್ನು ನಿಮ್ಮ ಹೆಂಡತಿ ಅಂತೂ ಕುರುಡಿ. ಅಂದ ಮೇಲೆ ನಾನು ನಿಮಗೆ ಸಾಲ ಕೊಟ್ರೆ ನನ್ನ ಸಾಲ ಯಾವ ರೀತಿ ವಾಪಸ್ ಮಾಡ್ತೀರಾ? ನೋಡಿ, ನಿಮ್ಮಂತ ಭಿಕಾರಿಗಳು ಹೆಚ್ಚಾಗಿದ್ದಾರೆ, ನಮ್ಮ ದೇಶದಲ್ಲಿ ಭಿಕ್ಷುಕರ ಸಂಖ್ಯೆ ಹೆಚ್ಚಾಗಿದೆ. ಇಷ್ಟೊಂದು ಹೀನ ಬಾಳು ಬದುಕೋದಕ್ಕಿಂತ ಸುಮ್ಮನೆ ವಿಷ ತಮ್ಮ ಸತ್ತೋಗಿ ಯಾಕೆ ಬದುಕಿರೋ ಭೂಮಿ ಭಾರ ಆಗಿ.
ಏ ಗಂಗಾಧರ, ನೀನು ನನಗೆ ಈ ರೀತಿ ಮಾತನಾಡುವುದು ನಿನಗೆ ಉಚಿತವಲ್ಲ. ದೈ ದೇವ ಮುಳಿದ ಕಾಲಕ್ಕೆ ಪ್ರಪಂಚವೇ ಶೂನ್ಯವಾಗುವುದು. ಹಿಂದೆ ನೀನು ಹೇಗಿದ್ದೆ ಎಂಬುದನ್ನು ಸ್ವಲ್ಪ ಜ್ಞಾಪಿಸಿಕೊ. ನಿನ್ನ ತಾಯಿ ಗಂಜಿಗೂ ಗತಿ ಇಲ್ಲದೆ ಬೇನೆಯಿಂದ ಹಾಸಿಗೆ ಹಿಡಿದು ಮಲಗಿದಾಗ ನೀನು ನನ್ನಲ್ಲಿಗೆ ಬಂದು ಹಣದ ಸಹಾಯ ಕೇಳಲಿಲ್ಲವೇ? ಈ ನಿನ್ನ ಬಡತನ ಕಂಡು ಕನಿಕರ ಪಟ್ಟು ಸಾಕಷ್ಟು ಹಣದ ಸಹಾಯ ಮಾಡಿದೆ. ಅದು ಆದರೂ ನಿನ್ನ ಜ್ಞಾಪಕದಲ್ಲಿ ಉಳಿಯಲು ಹೋಗುತ್ತಿಲ್ಲ. ಆದರೆ ಏನ್ ಮಾಡುವುದು, ನನ್ನ ದೈವ ನನ್ನ ದೈವ ಹೀಗಿರುವಾಗ ಇನ್ನೊಬ್ಬರಿಗೆ ಮಾತಾಡಿದರೆ ಏನು ಪ್ರಯೋಜನ?
ಎಲ್ಲ ಅವಿವೇಕಿ, ಎಂದೋ ಒಂದು ಕಾಲದಲ್ಲಿ ಮಾಡಿದ ಉಪಕಾರವನ್ನ ಇಂದು ಹಂಗಿಸಿವಿಯಾ? ಏ ಎಷ್ಟು ನಾಲಾಯಕ ನನ್ನ ಮಕ್ಕಳ, ಒಂದು ಹೊಟ್ಟಿ ನಿಮ್ಮ ಸೊಲಿಗೆ ಹೊಟ್ಟಿ ಹಿಟ್ಟು ಗತಿ ಇಲ್ಲದೆ ಹೋದ್ರು ಸೊಕ್ಕಿಗೆ ಏನ್ ಕಡಿಮೆ ಇಲ್ಲ. ಭೂಮಿ ಭಾರ ಆಗಿ ನಾನ್ ಸೆನ್ಸ್.
ನಿಸ್ಸಹಾಯಕನಾಗಿ ಹಣ ಸಹಾಯ ಕೇಳಲು ಬಂದರೆ ಹೊಡೆದು ಹೋಗುವ ಇಂತಹ ಜನರಿರುವಾಗ ಈ ಬಡ ಕವಿಗಳು ಹೇಗೆ ಬದುಕಬೇಕು ಈ ಭೂಮಿಯ ಮೇಲೆ?
ಪರ ಹೋಗಿ ಅಂತವನ ಹತ್ರ ಹಣ ಕೇಳ್ತಾ ಇದ್ದೀನ್ರಿ ಅಪ್ಪ. ಒಂದು ಸಿಗರೇಟ್ ಹಚ್ಚಬೇಕಾದ್ರ ಹತ್ತು ಮನೆ ಗುಡಿಸಲ್ಗೆ ಬೆಂಕಿ ಹಚ್ಚಿ ಸಿಗರೇಟ್ ಹಚ್ಚವನ್ರಿ ಅವನು. ಅಪ್ಪರ ಎಂತ ಕಷ್ಟ ಕಾಲದಲ್ಲಿ ಒಂದು ಮಾತು ನನಗೆ ತಿಳಿಸ್ಬಾರ್ದೇನ್ರಿ? ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಅವರ ಕಣ್ಣ ಆಪರೇಷನ್ ಮಾಡ್ಸ್ರಿ. ನಾನು ಕಷ್ಟ ಕಾಲದಲ್ಲಿದ್ದಾಗ ನನಗೆ ಒಂದ್ ಎಮ್ಮಿ ಕೊಡ್ಸಿದ್ರಪ್ಪ. ಒಂದ್ ಎಮ್ಮಿಂದ ನಾಲ್ಕು ಎಮ್ಮೆ ಆಗ್ಬಿಟ್ಟವ್ರಿ. ಅವ್ ನಾಲ್ಕು ಎಮ್ಮಿ ಮಾರಿ ಹಣ ತಂದು ಕೊಡ್ತೀನಪ್ಪ, ಹಣ ತಂದು ಕೊಡ್ತೀನ್ರಿ ನಾನು.
ಬೇಡ ಕಂಡೆ, ಬೇಡ. ನೀನು ತುಂಬಾ ಬಡವ. ನನ್ನ ಸಂಸಾರದ ಜೀವನದ ಕೊರತೆ ನಿನಗೇಕೆ ಕಂಡೆಪ್ಪ, ನಿನಗೇಕೆ ಕಂಡೆಪ್ಪ? ಬಡವರ ಹೃದಯದಲ್ಲಿ ಮನಸ್ಸು ಹಾಲು ಸಕ್ಕರೆ ಬೆರೆತಂತ ಇರ್ತದೆ ಎಂದೋ ನನಗೇ ದ್ಯಾಸಿಲ್ಲ. ನಿನಗೆ ಎಮ್ಮೆ ಕೊಡಿಸಿದ್ದನ್ನು ಎಷ್ಟು ನೆನಪಿಟ್ಟಿದೆಯೋ ಕಂಡೆಪ್ಪ, ನೀನು ಎಷ್ಟು ನೆನಪಿಟ್ಟಿದೀಯ? ಬೇಡ ಕಂಡೆಪ್ಪ, ಬೇಡ. ಏ ದೇವರು ಇನ್ ಮುಂದೆ ಹೇಗೆ ದಾರಿ ತೋರಿಸುವನ ಹಾಗೆ ಬೇಡ ಕಂಡೆಪ್ಪ.
ಜೀವನದಲ್ಲಿ ಶ್ರೀಮಂತರು ಬಡವರಿಗೆ ಎಂದೂ ಆಗಂಗಿಲ್ರಿ. ಬಡವರು ಬಡವರಿಗ ಸಹಾಯ ಮಾಡ್ತಾರ್ರಿ ಅಪ್ಪ.
ನಿಜ ಕಂಡೆಪ್ಪ ನಿನ್ನ ಮಾತು, ನಿಜ ನಿಜ ಕಂಡೆಪ್ಪ ನಿನ್ನ ಮಾತು. ಶ್ರೀಮಂತರು ಬಡವರಿಗೆ ಎಂದೂ ಆಶ್ರಯ ನಿಜ.
ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಪ್ಪ.
ನಾನು ಎಮ್ಮೆ ಮಾರಿ ನಾ ತಂದು ಕೊಡ್ತೀನಪ್ಪ.
ಬೇಡ ಕಂಡಪ್ಪ.
ನೀವು ಚಿಂತೆ ಮಾಡಕ್ ಕೊಡ್ರಿ, ಕೊಡ್ರಪ್ಪ, ನಾ ತಂದು ಕೊಡ್ತೀನಪ್ಪ.
ಕಂಠಪ್ಪ ಬಡವನಾಗಿದ್ದರು ಅವನ ಮನಸ್ಸುಗಳು, ಭಾವನೆಗಳು ಹೇಗೆ ಹೇಗೆ ಮಾತಾಡ್ತಾರೆ. ಕೊಡುವುದು ಬೇಡ ನೀವು. ಇಲ್ಲ ಇಲ್ಲ, ನನ್ನ ತಮ್ಮ ಆಗರ್ಭ ಶ್ರೀಮಂತ, ನನ್ನ ಮೇಲೆ ಅಷ್ಟೇ ಪ್ರೀತಿ ಇರುವನು. ಏನೋ ಹೆಂಡತಿಯ ಮಾತಿಗೆ ಮರುಳಾಗಿ ನನ್ನಿಂದ ದೂರ ಆಗಿರುವನು. ಹೇಗಾದರೂ ಮಾಡಿ ನನ್ನ ತಮ್ಮನಲ್ಲಿ ಹಣ ಸಾಲ ಕೇಳಿ ನನ್ನ ಹೆಂಡತಿಯನ್ನು ನಾನು ಬದುಕಿಸಿಕೊಳ್ಳಲೇಬೇಕು, ಬದುಕಿಸಿಕೊಳ್ಳಲೇಬೇಕು. ಅದೇ ಯೋಗ್ಯವಾದ ನೋಟ. ಇನ್ನೊಬ್ಬರಿಗೆ ತೊಂದರೆ ಕೊಡಬಾರದು.